ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ informhuduga channel. ಇವತ್ತು ನಾನು ನಿಮ್ಗೆ ಹೇಳಿ ತಿಳ್ಸೋಕೆ ಬಂದಿದ್ದೀನಿ ಅಂದರೆ, ಈಗ ಸ್ವಾತಂತ್ರ್ಯ ದಿನಾಚರಣೆ ಬಂತು. ಆ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ನಮ್ಗೆ ಏನು ಗೊತ್ತಿದೆ ಅಂತೇಳಿ ಅಂದರೆ, ಕೆಲವರು ಹೋರಾಡಿದರು, ಮಹಾತ್ಮ ಗಾಂಧೀಜಿಯವರು ಉಪಯೋಗ ಸತ್ಯಾಗ್ರಹ ಮಾಡಿದರು, ಬ್ರಿಟಿಷರು ನಮ್ಮನ್ನು ಆಳ್ವಿಕೆ ಮಾಡಿದರು, ಬಿಟ್ಟೋದ್ರು ಆಗಸ್ಟ್ 15ನೇ 14ನೇ ತಾರೀಕು ರಾತ್ರಿ 12 ಗಂಟೆಗೆ ಅಂತ ಅಷ್ಟೇ ನಮಗೆ ಗೊತ್ತಿದೆ. ಆದರೆ ನಮಗಿನ್ನೂ ಗೊತ್ತಿಲ್ಲದಂತಹ ಕುತೂಹಲಿಕರ ಈ ವಿಷಯಗಳನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. 1947ಕ್ಕಿಂತ ಮುಂಚೆಲೇ ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಈಗಿದೆಯಲ್ಲ ಕಾಂಗ್ರೆಸ್ ಅದಲ್ಲ ಫ್ರೆಂಡ್ಸ್, ಅವಾಗ ಒಂದು ಕಮಿಟಿ ಇತ್ತು, ಅದಕ್ಕೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಂತೇಳಿ ಒಂದು ನೇಮ್ ಕೊಟ್ಟಿದ್ದರು. ಆ ಕಾಂಗ್ರೆಸ್ ಕಮಿಟಿ ಜನವರಿ 26ನೇ ತಾರೀಕಿಗೆ ಭಾರತ ರಾಷ್ಟ್ರೀಯ ಸ್ವಾತಂತ್ರ್ಯ ದಿನ ಅಂತೇಳಿ ಆಚರಣೆ ಮಾಡೋದಕ್ಕೋಸ್ಕರ ಸಂಕಲ್ಪನ ಕೊಟ್ಟಿದ್ದರು. ಅಂದು ಸ್ವಾತಂತ್ರ್ಯದ ಸಂಕಲ್ಪವನ್ನು ತೊಡ್ತಿದ್ರು ಫ್ರೆಂಡ್ಸ್. ಈ ವರ್ಷ ನಮಗೆ ಸ್ವಾತಂತ್ರ್ಯ ಬೇಕು ಅಂತೇಳಿ ಸಂಕಲ್ಪ ತೊಡ್ತಿದ್ರು ಅಂತಲೂ ಸಹ ಇದೆ. ಹಾಗೆ 1947ರ ನಂತರ ಆಗಸ್ಟ್ 15ನೇ ತಾರೀಕು ಸ್ವಾತಂತ್ರ್ಯ ದಿನ ಅಂತೇಳಿ ಆಚರಣೆ ಮಾಡೋದಕ್ಕೆ ಸಂಕಲ್ಪ ಮಾಡಿದರು. ಎಸ್ಪ್ರಿತ್ ಮೆಹಾನಿ ಅವರು 1929ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯವನ್ನು ಒತ್ತಾಯಿಸುವುದರಲ್ಲಿ ಮೊದಲಿಗರಾಗಿದ್ದರು. ಅವರೇ ಸಹ ಕ್ರಾಂತಿಯನ್ನು ಹುಟ್ಟಿಸಿದ್ರು ಅಂತಲೂ ಸಹ ಹೇಳ್ಬೋದು ಫ್ರೆಂಡ್ಸ್. 1930ರಲ್ಲಿ ಕಾಂಗ್ರೆಸ್ ಜನವರಿ 26ರಂದು ಸ್ವಾತಂತ್ರ್ಯ ದಿನ ಅಂತೇಳಿ ಅವರೇ ಸಹ ಘೋಷಣೆ ಮಾಡ್ಕೊಂಡಿದ್ರು. ಆದರೆ ಅದೇನು ನಮಗೆ ಸಿಕ್ಕಿರಲಿಲ್ಲ, ಅವರೇ ಸಹ ಘೋಷಣೆ ಮಾಡ್ಕೊಂಡಿದ್ರು ಫ್ರೆಂಡ್ಸ್. 1911ರಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೆದ ಜನಗಣಮನವನ್ನು 1950ರಲ್ಲಿ ಸಂವಿಧಾನ ಸಭೆಯಲ್ಲಿ ಅಂಗೀಕರಿಸಲಾಯಿತು. ಅಂದಿನಿಂದ ನಮ್ಮ ರಾಷ್ಟ್ರಗೀತೆಯಾಗಿ ಜನಗಣಮನ ಬಂತು ಫ್ರೆಂಡ್ಸ್. ವೈಸ್ರಾಯ್ ಮೆಂಟೈಟ್ ಅಧಿಕಾರದ ಹಸ್ತಾಂತರ ದಿನಾಂಕವನ್ನು ಆಗಸ್ಟ್ 15ರವರೆಗೂ ಅವರು ಮುಂದೂಡಿದರು ಫ್ರೆಂಡ್ಸ್. ಅದು ಒಂದು ಸಹ ಇಂಪಾರ್ಟೆಂಟ್ ವಿಷಯ ಅಂತಲೇ ಹೇಳ್ಬೋದು. ಇನ್ನು ಭಾರತದ ಗಣರಾಜ್ಯವಾಗುವವರೆಗೂ ಅಂದರೆ 1950 ಜನವರಿ 26ರವರೆಗೂ ಭಾರತ ಸಂವಿಧಾನ ಜಾರಿಗೆ ಬಂದಿರಲಿಲ್ಲ. ಅಲ್ಲಿವರೆಗೂ ಕಿಂಗ್ ಜಾರ್ಜ್ ಅಂದರೆ 6ನೇ ಜಾರ್ಜು ನಮ್ಮ ರಾಷ್ಟ್ರದ ಮುಖ್ಯಸ್ಥರಾಗಿದ್ದರು. ಅಲ್ಲಿವರೆಗೂ ಜವಾಹರ್ಲಾಲ್ ನೆಹರು ಪ್ರಧಾನಿಯಾಗಿದ್ದರು ಅಂತ ಹೇಳಂದ್ರು ಸಹ ಅಧಿಕಾರ ಅವ್ರದ್ದೇ ಆಗಿತ್ತು ಫ್ರೆಂಡ್ಸ್. ಹಾಗೆ ಬ್ರಿಟಿಷ್ ಪ್ರಧಾನಿ ಕೆಮ್ಲೆಟ್ ಆಟ್ಲಿ ಆರಂಭದಲ್ಲಿ ಬ್ರಿಟಿಷ್ ಸರ್ಕಾರವು ಜೂನ್ 1948ರೊಳಗೆ ಭಾರತವನ್ನು ಸ್ವಯಂ ಆಡಳಿತವಾಗಿ ಮಾಡೋದಕ್ಕೆ ನಾವು ಘೋಷಣೆ ಮಾಡ್ತೀವಿ ಅಂತೇಳಿ ಸಹ ಹೇಳಿದರು. ಭಾರತದ ಮೊದಲ ಪ್ರಧಾನಿಯಾಗಿ ಜವಾಹರ್ಲಾಲ್ ನೆಹರು ಅವರು ಆಗಸ್ಟ್ 14ರ ಮಧ್ಯರಾತ್ರಿಯಲ್ಲಿ ಮಾಡಿದ ಪ್ರಸಿದ್ಧ ಟ್ರಿಸ್ಟ್ ವಿತ್ ಡೆಸ್ಟಿನಿ ಭಾಷಣದಿಂದ ಗುರುತಿಸಲಾಯಿತು ಅಂತೇಳಿ ಹೇಳಿದರೆ, ಇದು ಸಹ ನಮಗೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿರ್ಬೋದು. ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನಿಸಿಕೆ ಆಗುತ್ತೆ ಪ್ಲೀಸ್ ಕಮೆಂಟ್ ಮಾಡಿ friends. Thank you for watching.